ಗಾಯ್ಸ್, ನಮ್ಮ ಅಪ್ಪ ನಮ್ಮಮ್ಮ ಎಲ್ಲ ಆಚೆ ಹೋಗಿದ್ದಾರೆ. ಬನ್ನಿ ಇವಾಗ ತೋರಿಸ್ತೀನಿ ತುಳಸಿ ಹೇಗೆ ಕಟ್ಟಿದ್ದೀನಿ ಅಂತ. ನೋಡಿ, ಬಾಳೆಕಂದು ಆಗಲೇ ತೋರಿಸ್ದೆ. ಈಗ ನೋಡಿ ಎಷ್ಟು ಉದ್ದ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ನಾನೇ ಕಟ್ಟಿರೋದು. ಸಿ ಆ್ಯಂಡ್ ಇಷ್ಟಲ್ಲದೆ ಇನ್ನೂ ಇದೆ, ತಡೀರಿ ತೋರಿಸ್ತೀನಿ. ಇದು ಒಂದಾ? ಈಗ ನೋಡಿ ಸಾಕು. ಸತ್ಯನಾರಾಯಣ ಸ್ವಾಮಿಗೆ ತುಳಸಿ ಶ್ರೇಷ್ಠ. ಸೊ ಹಾಗಾಗಿ ಗಾಯ್ಸ್ ನೋಡಿ, ಇಲ್ಲಿ ಒಂದು ಮಾರು ಅಲ್ಲಿ ಒಂದು ಮಾರು. ನಮ್ಮ ಅಮ್ಮ ನಾಳೆಗೆ ಇವತ್ತೇ ಈ ಡೈರಿಯಾ ಹೂವೆಲ್ಲ ಕಿತ್ಕೊಂಬಂದಿದೆ. ತುಂಬ ಚೆನ್ನಾಗಿ ಅನ್ಸುತ್ತಲ್ಲ ಇವೆಲ್ಲ, ರೋಸು ಡೈರಿಯಾ. ನಮ್ಮ ಪಾಪು ನೋಡಿ, ಸೀತಾ ಬಾ. ಗಾಯ್ಸ್, ಇವಾಗ ನಾಳೆ ನಮ್ಮ ಮನೇಲಿ ಪೂಜೆ ಫಂಕ್ಷನ್ ಇರೋದ್ರಿಂದ ಬಾಗಿಲಿಗೆ ಮಾವಿನ ತೋರಣ ಈ ಥರ ಹಾಕಿದ್ರೆ ಅದ್ರ ಲುಕ್ಕೇ ಚೇಂಜು. ನಮ್ಮ ಮನೇಲಿ ಯುಗಾದಿ, ದೀಪಾವಳಿ, ಗಣೇಶನ ಹಬ್ಬ, ದಸರಾ ಹಬ್ಬ, ಈ ಥರ ಹಬ್ಬಕ್ಕೆ ಸ್ಪೆಷಲ್ ಎಲ್ಲ ಹಬ್ಬಕ್ಕೂ ಈ ಥರ ಮಾವಿನ ಎಲೆ ತೋರಣ ಹಾಕ್ತಾರೆ. ಸ್ಪೆಷಲ್ ಪೂಜೆಗೂ ಅಷ್ಟೇ. ಸೊ ಈ ಥರ ಮಾಡಿಟ್ರೆ ನಮ್ಮಮ್ಮ ಬಂದು ದಾರ ಹಾಕಿ ಹೆಲ್ಪ್ ಮಾಡ್ತಾರೆ ಅಂತ. ಸೊ ನಿಮಗೆ ಏನಾದರೂ ಇದು ಗೊತ್ತಿಲ್ಲ ಅಂದರೆ ಟ್ರೈ ಮಾಡಿ. ಇಷ್ಟೇ ಗೈಸ್, ತುಂಬ ಸಿಂಪಲ್ ಮಾವಿನ ತೋರಣ ಮಾಡೋದು. ಆ್ಯಂಡ್ ಇಲ್ಲಿ ನೋಡಿ ಸ್ವೀಟ್ ಬಾಕ್ಸ್ ಇದೆ. ಏನು ಸ್ವೀಟ್ ಬಾಕ್ಸ್ ಅಂದರೆ ನನಗೆ ಗೊತ್ತಿಲ್ಲ. ನಾನು ಈ ವಿಡಿಯೋ ಫಸ್ಟ್ ಹಾಕಿರ್ತೀನಿ, ಆ ವಿಡಿಯೋ ಫಸ್ಟ್ ಹಾಕಿರ್ತೀನ ಅಂತ. ಏನಂದರೆ ನಮ್ಮ ಮನೇಲಿ ಹೊಸ ಟ್ಯಾಕ್ಟರಿ ಖರೀದಿ ಮಾಡಿದ್ದಾರೆ. ನಿಂದೆ ಸ್ವೀಟು. ಇದು ಹೊಸದು ಖರೀದಿ ಮಾಡಿರೋದ್ರಿಂದ ಶೋರೂಮವರು ನಮ್ಮ ಮನೆ ನಮ್ಮೂರಿಗೆ ನಮಗೆ ಕೊಟ್ಟಿದ್ದರು. ತುಂಬ ಟೇಸ್ಟಿಯಾಗಿತ್ತು. ಆ ವ್ಲಾಗಿನ ಯಾರು ನೋಡಿಲ್ಲ ಹೋಗಿ ನೋಡಿ, ಓಕೆನಾ? ಫಸ್ಟ್ ಅದೇ ಹಾಕಿರ್ತೀನಿ, ನನಗೆ ತುಂಬ ಇಷ್ಟ ಇದೆ ಫಸ್ಟ್ ಅದೇ ಹಾಕೋಕ್ಕೆ. ಆ್ಯಂಡ್ ನಾಳೆ ಪೂಜೆಗೆ ನಮ್ಮಮ್ಮ ಹೂವಿನ ಹಾರ ಮತ್ತು ಸಾವಂತಿಗೆ ಹೂವು, ಕಾಕಡ ಹೂವು, ಕನಕಾಂಬ್ರ ಹೂವು, ಎಲ್ಲ ಹೂವು ಒಂದೇ ಥರ ತಂದರೆ ಚೆನ್ನಾಗಿರಲ್ಲ. ಈ ಥರ ಡಿಫ್ರೆಂಟ್ ಹೂವು ತೊಗೊಂಬರಮ್ಮ, ಆಗ ಅಲಂಕಾರ ಮಾಡಿದಾಗ ಚೆನ್ನಾಗಿರುತ್ತೆ ಅಂತ ನಾನು ನಮ್ಮಮ್ಮಂಗೆ ಹೇಳಿದೆ. ಸೊ ಹಾಗಾಗಿ ಮತ್ತು ಅಷ್ಟೇ ಅಲ್ಲದೆ ಫ್ರೂಟ್ಸು ಬೇಕಾಗತ್ತೆ. ಅಷ್ಟಾಯಿತು. ಸ್ವೀಟ್ಸ್ ನೋಡಿ ನನಗೆ ಇಷ್ಟ ಆಯಿತು, ಸೊ ಅದಕ್ಕೆ ತಿಂತಾಯಿದ್ದೀನಿ. ನೆಕ್ಸ್ಟ್ ಈ ಒಂದು ಭಾಗಲ್ಲಿ ಏನಿದೆ ಅಂದರೆ ಇದು ಏನು ಪ್ರಸಾದ ಮಾಡೋಕ್ಕೆ, ಸತ್ಯನಾರಾಯಣ ಪೂಜೆಗೆ ಪ್ರಸಾದ ಮಾಡೋಕ್ಕೆ ಉದ್ದ ಇರುತ್ತಲ್ಲ ಆ ಬಾಳೆಹಣ್ಣು ಪ್ರಸಾದ ನನಗೆ ತುಂಬ ಇಷ್ಟ.
ಅಮ್ಮ ಬಚ್ಚಲ.
ನಮ್ಮ ಬೇಬಿ ಇಲ್ಲಿ ಮಲಗಿದ್ದಾಳೆ, ಅವಳನ್ನ ಮಲಗಿಸ್ಕೊಂಡು ನಾನು. ಅಷ್ಟೇ ಅಲ್ಲದೆ ಗಾಯ್ಸ್ ಏನಂದರೆ ಮಾವಿನ ತೋರಣ ಜೊತೆಗೆ ಒಂದು ಹೂವಿನ ಹಾರ ಇದ್ದರೆ ಅದು ಕೂಡ ಚೆನ್ನಾಗಿರುತ್ತೆ ಬಾಗಿಲಿಗೆ ಹಾಕೋಕ್ಕೆ ಅಂದ್ಕೊಂಡು ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಇದು ಬಂದು ಚೆಂಡು ಹೂವು ನಿಮಗೆ ತೋರಿಸಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ, ಆ ಚೆಂಡುವಿನಲ್ಲಿ ಹಾರ ಮಾಡ್ತಾಯಿದ್ದೀನಿ. ಗಾಯ್ಸ್, ಹಬ್ಬ ಅಂದ್ರೇ ನಮ್ಮ ಮನೆ ಮುಂದೆ ಅದೊಂಥರ ಕಳೆ ಇರಬೇಕಲ್ವ. ಸೊ ಹಾಗಾಗಿ ನಾವು ಮನೆ ಮುಂದೆ ಒಂದು ಹಬ್ಬಕ್ಕೆ ನಾವು ಮಾಡಲ್ಲ. ಅದು ಯಾವುದು ಅಂದರೆ ಹಿರಿಯರ ಹಬ್ಬದ ದಿವಸ ಈ ಥರ ಹೂವಿನ ಮಾಲೆ ಆ ಥರ ಎಲ್ಲ ಹಾಕಲ್ಲ. ಅದು ಬಿಟ್ಟು ಇನ್ನು ಎಲ್ಲ ಹಬ್ಬಕ್ಕೂ ಹಾಕ್ತೀವಿ.
ನೋಡಿ, ನಾನು ಅದಕ್ಕೆ ಇಲ್ಲಿ ಹೂವಿನ ಹಾರ ಮಾಡ್ತಾಯಿದ್ದೀನಿ. ನಮ್ಮ ಬೇಬಿ ಬಿಡ್ತಾ ಇರಲಿಲ್ಲ ನನಗೆ, ಸೊ ಹಾಗಾಗಿ ಮಲಗಿಸ್ಕೊಂಡೇ ಮಾಡ್ತಾಯಿದ್ದೀನಿ. ಮಕ್ಕಳಂದ್ರೇ ಹಾಗೆ ಅಲ್ವಾ. ಇದು ಅಷ್ಟೇ, ಒಂದು ದೊಡ್ಡದು ಅಥವಾ ಚಿಕ್ಕದು ಸೂಜಿ ತಗೊಳ್ಳಿ, ದಾರ ಪೋಣಿಸ್ಕೊಳ್ಳಿ. ಈ ರೀತಿ ಪೋಣಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಗಾಯ್ಸ್, ನನಗೆ ಆರ್ಟಿಫಿಷಿಯಲ್ ಹೂವು, ಆರ್ಟಿಫಿಷಿಯಲ್ ಹಾರಕ್ಕಿಂತ ನನಗೆ ಈ ಥರ ನ್ಯಾಚುರಲಾಗಿ ಮಾಡೋದೇ ತುಂಬ ಇಷ್ಟ ಆಗುತ್ತೆ. ನಾನು ನಮ್ಮಮ್ಮಂಗೆ ತೋರಿಸ್ತಾ ಇದ್ದೆ, ನಮ್ಮಮ್ಮ.
ಪಾಪಾ, ಏನ್ ಮಾಡ್ತಿದ್ಯಾ?
ಟೀ ಬಿಸಿ ಮಾಡ್ಕೊಳ್ಳಿ.
ಟೀ ಬಿಸಿ ಮಾಡ್ಲಾ? ಟೀ ತರಲಾ?
ಮಾಡು ಈಗ ನನ್ನ ಮಗ.
ಇಲ್ಲೇ ಮಾಡ್ಕ ಸೈಡಲ್ಲಿ.
ಅಲ್ಲಿ ಗ್ಯಾಸ್ ಹಚ್ಚಿಲ್ಲ ಅದು. ಸರಿ, ತಪ್ಪಿ ತರಗೈತಿ.
ಹಾಂ,
ತಪ್ಪಿ ತರ.
ಬೇಳೆ ಬೇಯಕ್ಕೆ ಇಡ್ತೈತೆ ನಮ್ಮಪ್ಪ.
ಇಡ್ತೀನಿ ಈಗ.
ಹಾಂ.
ಈಗ ಟಕ ಟಕ ಅಂತ ಆಗ್ತದೆ ನೋಡಿ ಈಗ.
ಹ್ಞೂ.
ಈಗ 5 ನಿಮಿಷ ಬೆಳೆ ಬೇಯ್ತೈತಿ.
ವಾ, ಲಾಲ್ಕಿ ಅಂತಲ್ಲಪ್ಪ ಡೀಸೆಲ್ದು.
ಎಲ್ಲೈತೆ ಇದೆ?
ಅದು.
ಡೀಸೆಲ್
ಅಜ್ಜಿ ಹಂಗಂತಲ್ಲಪ್ಪ, ಪಾಪು ಆಟ ಆಡ್ತಿದ್ದಿದ್ದು ಇಸ್ಕಂತು.
ಕಂಪ್ನಿ ಮುಂದೆ ಡೀಸೆಲ್ ಎಲ್ಲ ಕುದಿರ.
ಇಲ್ಲ, ಹಾಕಿತ್ ನೋಡು ಅದಕ್ಕೆ.
ಗಾಯ್ಸ್, ಏನಂದರೆ ನಮ್ಮ ಪಾಪು ಇಲ್ಲಿ ಮಲಗಿದ್ದಾಳೆ. ನಾವು ರಾತ್ರೆಲ್ಲ ಅವತ್ತು ಅಡುಗೆನೇ ಮಾಡಿದ್ದಾಯಿತು. ಯಾಕೆ ಅಂದರೆ ನಮ್ಮ ಅಜ್ಜಿ ನಾನು ವಿಡಿಯೋ ಮಾಡೋದಕ್ಕೆ ಬೈತಾಯಿದ್ರು. ಸೊ ಬೆಳಗಿನ ನಾಳೆ ನಾವು ಶುಕ್ರವಾರ 3 ಫಂಕ್ಷನ್ ಇಟ್ಕೊಂಡಿದ್ದೀವಿ. ಒಂದು ಯಲ್ಲಮ್ಮ ದೇವ್ರಿಗೆ ಪಡ್ಲಿಕ್ಕೆ ತುಂಬಿಸೋದು, ಎರಡದು ಸತ್ಯನಾರಾಯಣ ಸ್ವಾಮಿ ಪೂಜೆ, ಮೂರನೇದು ಒಂದು ಹೋಮ ಸುಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ 3 ಬೆಳಗ್ಗೆ 7 ಗಂಟೆಯಿಂದ ನಮ್ಮದು ರುಟೀನ್ ಸ್ಟಾರ್ಟ್ ಆಗೋದ್ರಿಂದ ಅಡುಗೆ ಮತ್ತು ಪೂಜೆಗೆಲ್ಲ ಇಡಲೇಬೇಕು. ಮತ್ತು ಕೆಲವೊಬ್ಬರಿಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಮತ್ತು ನೈಬರ್ಸ್ಗೆಲ್ಲ ಕರಿಬೇಕಲ್ಲ ಊಟಕ್ಕೆ. ಸೊ ಊಟ ಎಲ್ಲ ಬೇಕಲ್ಲ. ಸುಮ್ಮನೆ ಅವ್ರಿವ್ರಿಗೆಲ್ಲ ನಾವು ಯಾವತ್ತೂ ಆರ್ಡ್ರ್ ಮಾಡಲ್ಲ. ನಾವು ಯಾವುದೇ ಫಂಕ್ಷನ್ ಆದರೂ ಸಹಿತ ನಾವೇ ಓನಾಗಿ ಮಾಡ್ತೀವಿ. ಸುಮ್ಮನೆ ಅದಕ್ಕೆಲ್ಲ ಯಾಕೆ ಅಂತ. ನಮ್ಮ ಅಪ್ಪ ತುಂಬ ಹೆಲ್ಪ್ ಮಾಡ್ತಾರೆ. ನೋಡಿ ಇಲ್ಲಿ ಎಷ್ಟು ಹೆಲ್ಪ್ ಮಾಡ್ತಾಯಿದ್ದಾರೆ ನಿಜವಾಗ್ಲೂ. ಈ ಥರ ಗಂಡ ನನಗೆ ಸಿಗಬೇಕು ಅಂತ ನನಗೆ ತುಂಬ ದಿನದಿಂದ ಆಸೆ ಇತ್ತು. ನಮ್ಮಪ್ಪನ ಥರ ಗಂಡನೇ ನಂಗೆ ಸಿಗಬೇಕು ಅಂತ ಆಸೆ ಇತ್ತು.
ಅಮ್ಮ ಅದು ಅಪ್ಪ.
ಬೇಬಿ ಬಾಬಾ, ಆದರೆ ಸ್ವಲ್ಪ ಆಪೋಸಿಟು.
ಬಾಬಾ.
ನಮ್ಮ ಅಪ್ಪನಷ್ಟು ಅವ್ರು ಹೆಲ್ಪ್ ಮಾಡಲ್ಲ, ಬಟ್ ಓಕೆ.
ಅಮ್ಮ ಬೇಬಿ. ಅಮ್ಮ ಬೇಬಿ.
ನಮ್ಮ ಅಪ್ಪನಕ್ಕಿಂತ ಒಂದು ಸ್ವಲ್ಪ ಆಪೋಸಿಟೇ ಅವರು, But okay.
ಅಮ್ಮ ಅಪ್ಪ. Baby.
ಬೇಬಿನಾ ನೋಡಿ ಇಲ್ಲಿ ಕಾಯಿ ತುರಿಸ್ ಬಾಬಾ.
ಅಮ್ಮ ಬಾಬಾ.
ನನಗೆ ಏನಂದರೆ ಗಾಯ್ಸ್, ಅಡುಗೆ ಎಷ್ಟಾದರೂ ತರಕಾರಿ ಕೊಡಿ ಹೆಚ್ಚ್ತೀನಿ, ಏನಾದರೂ ಮಾಡಿ ಹೇಳ್ತೀನಿ. ಬಟ್ ನಂಗೆ ಕಾಯಿ ತುರಿಯೋದಂದರೆ ಫಸ್ಟಿಂದನೂ ಇಷ್ಟ ಇಲ್ಲ. ಸೊ ಹಾಗಾಗಿ ನಮ್ಮ ಅಪ್ಪಂಗೆ ಒಂದು 5 ಕಾಯಿ ಕೊಟ್ಬಿಟ್ಟಿದ್ದೆ, ಒಬ್ಬಟ್ಟು ಮಾಡೋಕ್ಕೆ, ಒಬ್ಬಟ್ಟು ಸಾಂಬಾರು ಮಾಡೋಕ್ಕೆ, ಪಲ್ಯ ಮಾಡೋಕ್ಕೆ, ಕೋಸಂಬರಿ ಮಾಡೋಕ್ಕೆ, ಮತ್ತು ಕಾಯಿ ಹಾಲು ಮಾಡೋಕ್ಕೆ. ಇದಕ್ಕೆಲ್ಲ ಕಾಯಿ ಬೇಕೇ ಬೇಕು. ಒಂದು 5-6 ಕಾಯಿ ಕೊಟ್ಬಿಟ್ಟಿದ್ವಿ. ಇದನ್ನೆಲ್ಲ ನಮ್ಮ ಅಪ್ಪನೇ ಸುಲ್ಕೊಟ್ಟು ತುರ್ಕೊಟ್ಟು ಮಲ್ಕೊಬಿಡಪ್ಪ ನೀನು ಅಂತ.
ಒಂದ್ಸಲ.
ಸೊ ಆವತ್ತು ರಾತ್ರಿಯೆಲ್ಲ ಅಡುಗೆ ಮಾಡಿದ್ದಾಯಿತು. ನಾವು ಅಡುಗೆ ಬೇಳೆ ಬೇಯೋಕೆ ಹಾಕಿದ್ದು ಗಾಯ್ಸ್ ರಾತ್ರಿ 10 ಆಗಿತ್ತು ಆಲ್ಮೋಸ್ಟ್. ನಮ್ಮಮ್ಮ 9 ಗಂಟೆಗೆ ಬಂದಿದ್ದರು, ಆಚೆ ಹೋಗಿದ್ರು. ಯಾಕೆ ಅಂದರೆ ಟ್ಯಾಕ್ಟ್ರಿ ತರೋಕ್ಕೆ ಹೊಸದು. ಸೊ ಹಿಂದಿನ ದಿವಸನೇ ಅವತ್ತೇ ತೊಗೊಂಬಂದಿದ್ದು.
ಫಂಕ್ಷನ್ ಹಿಂದಿನ ದಿವಸ. ಇಲ್ಲಾಂದರೆ ನಾವು ಬೇಳೆ 6 ಗಂಟೆಗೆ ಬೇಯೋಕೆ ಹಾಕಿ ಒಂದು 1 ಗಂಟೆ ಅಷ್ಟೊತ್ತಿಗೆ ಅಡುಗೆ ಮಾಡಿ ಸ್ವಲ್ಪ ಹೊತ್ತು ಮಲಗ್ತಿದ್ವಿ. ಬಟ್ ಅವತ್ತೇನಾಯಿತು ಅಂದರೆ ಸ್ವಲ್ಪ ಲೇಟ್ ಆಯಿತು, 10 ಗಂಟೆಗೆ ಬೇಳೆ ಬೇಯೋಕೆ ಹಾಕಿದ್ವಿ. ಆ್ಯಂಡ್ ನಾವು ಪಡ್ಲಿಕ್ಕೆ ತುಂಬಿಸೋದ್ರಿಂದ ಕರ್ಜಿಕಾಯಿ ಮಾಡಬೇಕು, ಸಾರಿ ಕರ್ಜಿಕಾಯಿ ಅಲ್ಲ, ಕರ್ಗಡುಬು, ಕಡುಬು ಮಾಡಬೇಕು. ಎಲ್ಲಮ್ಮ ದೇವ್ರಿಗೆ ಅದೇ ಇಷ್ಟ. ಸೊ ಒಬ್ಬಟ್ಟು ಥರನೇ ಟೇಸ್ಟ್ ಇರುತ್ತೆ ಅದು. ಅದು ಮಾಡ್ತಾಯಿದ್ದೀವಿ. ಏನೇನು ರೆಸಿಪಿ ಅಂತ ತೋರಿಸ್ತೀನಿ ನೋಡಿ. ನಮ್ಮಪ್ಪ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ. ನಮ್ಮಮ್ಮ, ನನ್ನ ಫುಲ್ಲು ಅಡುಗೆ ಗಾಯ್ಸ್ ನಿಜ ಹೇಳಬೇಕು ಅಂದರೆ ನಾನು ನಮ್ಮ ಅಜ್ಜಿನೇ ಮಾಡಿದ್ದು. ನಮ್ಮ ಅಮ್ಮಂದು ಫುಲ್ ಡೆಕೋರೇಷನ್ನೇ ಆಗಿತ್ತು. ಏಕೆಂದರೆ ದೇವ್ರ ಮನೆ ಡೆಕೋರೇಷನ್ ಅದು ಆಗಲ್ಲ, ನಾಳೆ 7 ಗಂಟೆಗೆ ಪೂಜೆ ಇರೋದ್ರಿಂದ ಮನೆಗೆಲ್ಲ ಡೆಕೋರೇಷನ್ ಮಾಡಬೇಕಲ್ಲ. ಸೊ ನಮ್ಮಮ್ಮ 12 ಗಂಟೆ 1 ಗಂಟೆ ಆಗಿತ್ತು ನಮ್ಮ ಅಮ್ಮಂಗೆ ಆಲ್ಮೋಸ್ಟ್ ಸ್ನಾನ ಮಾಡಿ. 1 ಗಂಟೆಗೆ ಡೆಕೋರೇಷನ್ ಸ್ಟಾರ್ಟ್ ಮಾಡೋಕೆ ಹಿಡ್ದಿದ್ದು, 5 ಗಂಟೆವರೆಗೂ ಅದೇ ಮಾಡೈತೆ ನಮ್ಮಮ್ಮ. ನಮ್ಮಪ್ಪ ಕಾಯಿ ತುರ್ಕೊಟ್ಟು ಮಲ್ಕೊಂಬಿಟ್ರು. ನಾನು ನಮ್ಮ ಅಜ್ಜಿ ಪಾಪ, ನಾನು ಹೋಳ್ಗೆ ಹೂರ್ಣ ರುಬ್ಬಿ, ಪಲ್ಯಗೆ ರುಬ್ಬಿ, ಮತ್ತು ಕಾಯಿ ಹಾಲು ಮಾಡಿ, ಮತ್ತು ಚಿತ್ರಾನ್ನ ಮಾಡಿ, ಮತ್ತು ಸಾಂಬಾರಿಗೆ ರುಬ್ಬಿ, ಇದೆಲ್ಲ ಮಾಡಿದ್ದಾಯಿತು. ಆ್ಯಂಡ್ ನಮ್ಮ ಬೇಬಿ ಎದ್ಬಿಟ್ಟಿದ್ಲು ಮಧ್ಯ ಟೈಮಲ್ಲಿ. ಸೊ ಹಾಗಾಗಿ ನನ್ನ ಪಕ್ಕನೇ ಇದ್ದರೆ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಇರ್ಬೋದು ಅಂತ ಅಲ್ಲೇ ಮಲಗಿಸ್ಕೊಂಡಿದ್ದೆ. ಸೊ ಯಾ, ತುಂಬ ಖುಷಿ ಆಯ್ತು ನಮಗೆ. ಆ್ಯಂಡ್ ಊಟನೂ ಅಷ್ಟೇ ಗಾಯ್ಸ್, ತುಂಬ ರುಚಿಯಾಗಿತ್ತು. ನಾನು ಮಲಗಿದ್ದು 5 ಗಂಟೆಗೆ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, 5 ಗಂಟೆಗೆ ಅದು ಹೋಗಿ ಮಲ್ಕೊಂಡೆ. ನಮ್ಮ ಅಜ್ಜಿ 5:30ಗೆ ಬಾ, ನಾನು ಒಂದು 50 ಕರ್ಗಡ್ ಮಾಡಿ ಮಲಗಿದ್ದೆ, ಇನ್ನೂ ಒಂದು 50 ಆಗೋಷ್ಟಿತ್ತು. ನಮ್ಮ ಅಜ್ಜಿ ಬಾ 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 ಅಂತ ಎಬ್ರಿಸ್ತಿತ್ತು. ನನಗೆ ತಲೆ ಕೆಟ್ಟು ಬೈದು ಕಳಿಸ್ಬಿಟ್ಟೆ. ಆಮೇಲೆ 6 ಗಂಟೆ 6:30ಗೆ ಎದ್ದು ಸ್ವಲ್ಪ ಕೆಲಸ ಮಾಡ್ಕೊಂಡ್ವಿ. ಅಂದರೆ ನಾನು ಫುಲ್ಲು ಬೋಂಡ ಬೇಯಿಸೋದಾಯಿತು ಬೆಳಗ್ಗೆ ಎದ್ದು. ನಮ್ಮಮ್ಮ ನಮ್ಮ ಅಪ್ಪ ಅವರೆಲ್ಲ ಸ್ನಾನ ಮಾಡಿ ಪೂಜೆ ಎಲ್ಲ ಇರುತ್ತೆ. ನಾನು ತುಂಬ ಕ್ಯಾಪ್ಚರ್ ಮಾಡಬೇಕು ಅಂದ್ಕೊಂಡೆ, ಬಟ್ ಪೂಜೆದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ, ಅದು ಸಪ್ರೇಟ್ ವ್ಲಾಗ್ ಬರುತ್ತೆ. ಮೂರೂ ಸೇರಿಸಿ ಒಂದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೆ ಫಸ್ಟ್ ಏನು ಪ್ಲ್ಯಾನ್ ಇತ್ತು ಅಂದರೆ ಹೋಮ ಸುಡ್ಸೋದೇ ಬೇರೆ, ಪಡ್ಲಿಕ್ಕೆ ತುಂಬಿಸೋದೇ ಬೇರೆ, ಸತ್ಯನಾರಾಯಣ ಪೂಜೆದೇ ಬೇರೆ ಮಾಡೋಣ ಅನ್ನೋದೊಂದು ಪ್ಲ್ಯಾನ್ ಇತ್ತು.
ಅಮ್ಮ ಸೊನ್ನೆ ಚಿಲ್ಲೆ.
ಬಟ್ ನಮ್ಮನೆ ಫಂಕ್ಷನ್ ಅಂದಮೇಲೆ ನಾವು ಕ್ಯಾಮ್ರಾ ಇಟ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಓಡಾಡೋದೆಲ್ಲ ಇರುತ್ತೆ. ನಾನು ಜಾಸ್ತಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಬಟ್ ಆದರೂ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಗಾಯ್ಸ್. ನೆಕ್ಸ್ಟ್ ಬರುತ್ತೆ ಅದು, ವೈಟ್ ಮಾಡಿ, ತುಂಬ ಡ್ರ್ಯಾಗ್ ಮಾಡಲ್ಲ. ತುಂಬ ಜನ ಕೇಳ್ತಿದ್ದೀರಾ ಪೂಜಾ ವ್ಲಾಗ್ಸ್ ಹಾಕಿ, ಪೂಜಾ ವ್ಲಾಗ್ಸ್ ಹಾಕಿ, ಪೂಜಾ ವ್ಲಾಗ್ಸ್ ಹಾಕಿ ಅಂತ. ತುಂಬ ಸಿಂಪಲಾಗಿ ಮಾಡಿರೋದು, ಬಟ್ ಆದರೂ ಮನ್ಸಿಗೆ ತುಂಬ ತೃಪ್ತಿ ಇದೆ, ತುಂಬ ಚೆನ್ನಾಗಿ ನಡೀತು. ಓಕೆ ಗಾಯ್ಸ್, ಆಮೇಲೆ ನೀವು ಕಮೆಂಟ್ ಮಾಡ್ತೀರಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಬಂದಿಲ್ಲ, because ಅವ್ರಿಗೆ ಆಫೀಸ್ ಆಗಾಗಲ ರಜಾ ಕೊಡಲ್ಲ. ಸೊ ಹಾಗಾಗಿ ನಾನು ನಮ್ಮ ಬೇಬಿನೇ ಒಂದು ವಾರಕ್ಕಿಂತ ಮುಂಚೆನೇ ಬಂದಿದ್ವಿ. ತುಂಬ ದಿವಸದಿಂದ ಕಾಯ್ತಿದ್ದಂತಹ ದಿನ ಹತ್ತತ್ರ ಬಂದಾಗ ಖುಷಿನೂ ಆಗುತ್ತೆ ಮತ್ತು ನರ್ವಸ್ ಕೂಡ ಆಗುತ್ತೆ.
ಅಮ್ಮ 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 ಇದು
ತುಂಬ ಪ್ಲ್ಯಾನ್ ಇತ್ತು ಹಬ್ಬದ ದಿನ ನಾನು ಹಂಗೆ ಗೋಲ್ಡ್ ಹಾಕ್ಕೊಬೇಕು, ಆ ಸ್ಯಾರಿ ಉಟ್ಕೋಬೇಕು, ಈ ಸ್ಯಾರಿ ಉಟ್ಕೋಬೇಕು ಅಂತ ತುಂಬ ಪ್ಲ್ಯಾನ್ ಮಾಡಿದೆ. ಬಟ್ ಪ್ಲ್ಯಾನೆಲ್ಲ ಉಲ್ಟಾ. ಮೆಹಂದಿ ಕೋನೆಲ್ಲ ತಗೊಬಂದಿದ್ದೆ, ನೈಲ್ ಪಾಲಿಷ್ ಕೋನೆಲ್ಲ ಹಾಕ್ಕೋಬೇಕಿತ್ತು ಅಂತ. ಬಟ್ ಅಡುಗೆ ನಾವೇ ಮಾಡಿದ್ರಿಂದ ಅವೆಲ್ಲ ಮಾಡೋಕ್ಕೆ ಟೈಮೇ ಆಗಿಲ್ಲ ಗೈಸ್. ಸೊ ಈ ಥರ ಯಾರ್ಯಾರಿಗೆ ಕಮೆಂಟ್ ಮಾಡಿ.
ಕಿವಿ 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 ಕಿವಿ.
ಅದೇನೆಂದರೆ ನಾನು ಯಾವ ಥರ ತೊಗೊಂಬಂದಿದ್ದೆ ಅಂದರೆ ಹಂಗೆ ಹಚ್ಬಿಟ್ಟು ಅರ್ಸಲ್ಲಿ ತಂದಿದ್ದೆ ನಾನು. ಆವಾಗಲೇ ಹಚ್ಕೊಂಡು ಅಲ್ಸ್ಬೋದು ಅಂದ್ಕೊಂಡು ಸುಮ್ಮನಾದೆ. ಬಟ್ ಹಚ್ಕೊಳಕ್ಕಾಗೇ ಇಲ್ಲ.
ಅಮ್ಮ ಏತು ಆತು.
ಏನಪ್ಪ, ಲೈಟ್ ಹೋಯ್ತಾ, ಕರೆಂಟ್ ಹೋಗೈತೆ ಎಡಿಟ್ ಮಾಡೋ ಟೈಮಲ್ಲಿ. ನಮ್ಮ ಪಾಪುನ ಯಾಕೆ ನಾವು ರೂಮಲ್ಲಿ ಮಲಗಿಸ್ದೆ ಈಚೆ ಮಲಗಿಸ್ಕೊಂಡಿದ್ದೀವಿ ಅಂತ ಥಿಂಕ್ ಮಾಡ್ತಿದ್ದೀರಾ? ಸೊ ಅವಳು ಎರಡು ಸತಿ ಎದ್ಬಿಟ್ಲು. ಸೊ ಹಾಗಾಗಿ ಗಾಯ್ಸ್, ಇವಾಗ I think ಒಂದು 2-3 ಗಂಟೆ ಆಗಿರ್ಬೋದು. ನಾನು ಇಲ್ಲಿ ನೋಡಿ ಈ ಕಡೆ ಕಾಯಿ ಹಾಲು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಆಲ್ ಅರ್ಧಕ್ಕರ್ಧ ಎಲ್ಲ ಪ್ರಿಪೇರ್ ಆಗಿದೆ. ಕಾಯಲ್ಲೆಲ್ಲ ಮಾಡಿಟ್ಬಿಟ್ರೆ ಬೆಳಗ್ಗೆ ಎಲ್ಲ ಮಾಡೋದು ತಪ್ಪುತ್ತೆ ಅಂತ. ನೋಡಿ, ಚಿತ್ರಾನ್ನ ಗೊಜ್ಜು ನಾನೇ ಮಾಡಿದ್ದೀನಿ, ಲೆಮನ್ ರೈಸ್. ಆ್ಯಂಡ್ ನೋಡಿ ಅಲ್ಲಿ ನಮ್ಮ ಅಜ್ಜಿ ಎಲ್ಲ ಪಾತ್ರೆ ಬೆಳಗ್ತಾ ಇದ್ದಾರೆ. ಈಗಲೇ ಪಾತ್ರೆ ಬೆಳಗ್ಬಿಟ್ರೆ ಬೆಳಗ್ಗೆ ನಮಗೆ ರಿಸ್ಕ್ ಇರಲ್ಲ ಅಂತ. ಏಕೆಂದರೆ ಫಂಕ್ಷನ್ ಅಂದರೆ ನಿಮಗೆ ಗೊತ್ತಾಗುತ್ತೆ, ಪಾತ್ರೆ ಮನೇಲಿ ಹಿಂಡ್ಗಟ್ಟಲೆ ಬೀಳ್ತವೆ. ಅಲ್ಲಿ ಮೇಲ್ಗಡೆ ಪಲ್ಯ ಆಗ್ತಾಯಿದೆ, ಕೆಳಗಡೆ ಆಲ್ರೆಡಿ ಸಾಂಬಾರು ಆಗಿದೆ, ಚಿತ್ರಾನ್ನ ಆಗಿದೆ, ಮತ್ತು ಬೋಂಡ ಕೋಸಂಬರಿ ಎಲ್ಲ ಬೆಳಗ್ಗೆ ಎದ್ದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಈ ಕಡೆ ತೋರಿಸ್ತೀನಿ ಬನ್ನಿ ಪೂಜಾ ರೂಮ್ಸ್. ಇಲ್ಲಿ ನಮ್ಮಮ್ಮ ಬಾಳೆಹಣ್ಣು ಮತ್ತು ಸ್ಟೌವು ಕೆಲವೊಂದು ಐಟಮ್ಸ್ ಎಲ್ಲ ಜೋಡಿಸಿಟ್ಟಿದ್ದಾರೆ. ಅದೆಲ್ಲ ಸ್ವಾಮಿಯವರಿಗೆ ಕೊಡಬೇಕು ಪ್ರಸಾದ ಎಲ್ಲ ಮಾಡೋಕ್ಕೆ. ಆ್ಯಂಡ್ ನೋಡಿ ಇಲ್ಲಿ ಆಲ್ಮೋಸ್ಟ್ ಆಲ್ ನಮ್ಮಮ್ಮ ಪೂಜೆಗೆ ಪ್ರಿಪೇರ್ ಮಾಡ್ತಾಯಿದ್ದಾರೆ. ತೋರಿಸ್ತೀನಿ ನಿಮಗೆ ಹೇಗೆಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ ಅಂತ. ನೋಡಿ ಹೂವು ತುಳಸಿ ಅದೆಲ್ಲ ಪ್ರತಿಯೊಂದು ಜೋಡಿಸಿಟ್ಟಿದ್ದಾರೆ. ಇನ್ನು ಫುಲ್ ಕತ್ಲು ಕತ್ತಲೇ ಇದೆ. ಪೂಜೆ ಮಾಡ್ಬೇಕಾದ್ರೆ ಈಗ ನೆನಪಾಯಿತು, 3 ಗಂಟೆ ಆಗಿತ್ತು, ಒಂದು ಒಳ್ಳೆ ಬೆಳಗಿನ ಜಾವ. ನಮ್ಮಮ್ಮ ಪೂಜೆ ಮಾಡಬೇಕಾದ್ರೆ ಮನೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ ಗಾಯ್ಸ್ ಅವತ್ತು. ರಾತ್ರಿಯೆಲ್ಲ ನಿದ್ದೆಗಟ್ಟಿದ್ರು ಕೂಡ ನನಗಷ್ಟು ಆಯಾಸ ಅನ್ನಿಸ್ಲಿಲ್ಲ. ನಿಜ ನನಗೆ ಒಂಥರ ಪಾಸಿಟಿವಿಟಿ ಆಗಿತ್ತು ಮಾಡಬೇಕು ಅಂತ. ಆ್ಯಂಡ್ ನೋಡಿ ಯಾವ ರೀತಿ ಆಗಿದ್ದೀನಿ, ಫುಲ್ ಕೆಲಸ ಆಗಿದೆ. ಆ್ಯಂಡ್ ಹಬ್ಬ ಫಂಕ್ಷನ್ ಅಂದಾಗ ಗ್ಲೋನೇ ಇರಲ್ಲ. ಸೊ ಒಂಥರ ತುಂಬ ಸ್ಯಾಡ್ ಆಗಿದೆ. ಆ್ಯಂಡ್ ಬೆಳಗ್ಗೆ ಎದ್ದು ನೋಡೋಣ, ಸ್ವಲ್ಪ ರೆಡಿ ಆಗೋಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಕು ಬೇಡ. ಆ್ಯಂಡ್ ನೋಡಿ ಅದೆಲ್ಲ ಕ್ಯಾರೆಟು ಕೋಸಂಬರಿಗೆ. ಈಗ ಆಲ್ಮೋಸ್ಟ್ ಆಲ್ ಗಾಯ್ಸ್ ಪಾತ್ರೆ ಪ್ರತಿಯೊಂದು ಒಂದು ಹಾಫ್ ಅಂತೂ ಮುಗ್ದಿದೆ. ನಿಮಗೆ ಈ ವಿಡಿಯೋ ಮೂಲಕ ಏನು ಹೇಳ್ತೀನಿ ಅಂದರೆ, ನೀವು ಈ ಥರ ಹಬ್ಬ ಫಂಕ್ಷನ್ ಟೈಮಲ್ಲಿ ನಿಮ್ಮ ಮನೇಲಿ ಬೇಗ ಕೆಲಸ ಆಗಬೇಕು ಅಂದರೆ ಬೆಳಗಿನ ಜಾವ 4 ಗಂಟೆ 3 ಗಂಟೆಗೆ ಎದ್ದು ಕೆಲಸ ಮುಗಿಸ್ಕೊಳ್ಳಿ ಆಗುತ್ತೆ. ನೋಡಿ ನಮ್ಮಮ್ಮ ಪೂಜಾ ರೂಮ್ ಡೆಕೋರೇಷನ್ ಮಾಡ್ತಾಯಿದ್ದಾರೆ ಇವಾಗ. ಸ್ವಲ್ಪ ಆಚೆ ಎಲ್ಲ ಡೆಕೋರೇಟ್ ಆದಮೇಲೆ, ಯಾಕೆಂದರೆ ನಾಳೆ ಪೂಜೆ ರೂಮ್ ಡೆಕೋರೇಷನ್ ಮಾಡೋಕ್ಕಾಗಲ್ಲ. ನಮ್ಮನೇಲಿ ಏನು ಸ್ಪೆಷಲ್ ಅಂದರೆ ಏನೇ ಪೂಜೆ ಮಾಡಿದ್ರು ಫಸ್ಟ್ ನಮ್ಮ ಮನೆ ದೇವ್ರದ್ದು ಪೂಜೆ ಮಾಡಿಬಿಟ್ಟೆ ನಾವು ಮಾಡೋದು ಪೂಜೆ. ಸೊ ಹಾಗಾಗಿ ಫಸ್ಟು ಅಮ್ಮ ದೇವ್ರ ಮನೆಯೇ ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ಹೇಗೆ ಕಾಣಿಸ್ತಿದೆ ಅಂತ ನೀವೇ ಕಾಮೆಂಟ್ ಮಾಡಿ. ಏನೇನು ಬೇಕೋ ಅದೆಲ್ಲ ನೆಕ್ಸ್ಟೇ ತೆಗ್ದಿಟ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮ ಅಜ್ಜಿ ಈಗಲೇ ಕಸ ಎಲ್ಲ ಗುಡಿಸಿ ನೀಟಾಗೆಲ್ಲ ಒರೆಸ್ಬಿಟ್ಟು ಕರ್ಗಡ್ಬು ಮಾಡ್ಕೊಳ್ಳೋಕೆ ಕೂತ್ಕೊಳ್ಳೋಣ ಅಂತ ಅಂದರು. ಓಕೆ ಅಂದೆ. ಆ್ಯಂಡ್ ಎಲ್ಲಮ್ಮ ದೇವ್ರಿಗೆ ಬೇಳೆದು ರೆಸಿಪಿ, ಹೋಳ್ಗೆ, ಮೇನ್ಲಿ ಶ್ರೇಷ್ಠ ಕಡ್ಗಡ್ಬು. ಸೊ ಹಾಗಾಗಿ ಆ ದೇವರಿಗೆ ನಾವು ಪ್ರಸಾದ ಮಾಡೋದು ಒಂದಾಗುತ್ತೆ, ಆ್ಯಂಡ್ ಎಲ್ರಿಗೂ ಊಟ ಕೊಡೋಕ್ಕೂ ಸರಿಯಾಗುತ್ತೆ ಅಂದ್ಕೊಂಡು ನಾವು ಕರ್ಗಡ್ಬು ಮಾಡ್ತಾಯಿದ್ದೀವಿ. ಆ್ಯಂಡ್ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಕರ್ಗಡ್ಬು ಮಾಡ್ಕೊಂಡು ಕೂತ್ಕೊಂಡ್ರೆ ಆಲ್ಮೋಸ್ಟ್ ಪಲ್ಯ, ಸಾಂಬಾರು, ಚಿತ್ರಾನ್ನ, ಗೊಜ್ಜು, ಕಾಯಿ ರಸ, ಈಗ ಕರ್ಗಡ್ಬು ಮಾಡಿದ್ರೆ ಅದು ಮುಗಿಯುತ್ತೆ. ಬೆಳಗ್ಗೆ ಎದ್ದು ಕೋಸಂಬರಿ ಮತ್ತು ಬೋಂಡ ಮಾಡೋದು, ಒಂದು ಏಳೆಂಟು ರೆಸಿಪಿ ಅಂತೂ ಇತ್ತು ಗಾಯ್ಸ್. ಸೊ ನೆಕ್ಸ್ಟು ಹಬ್ಬದ್ದೇ ವ್ಲಾಗ್ ಬರುತ್ತೆ, ವೆಯ್ಟ್ ಮಾಡ್ತೀರಿ. ಇನ್ನೂ ನಾನು ಯಾವುದೇ ಥರ ಪ್ರಿಪ್ರೇಷನ್ ಹಾಕಿಲ್ಲ, ಇದೇ ಲಾಸ್ಟ್ ಪ್ರಿಪ್ರೇಷನ್ ವ್ಲಾಗು. ನೆಕ್ಸ್ಟ್ ಹಬ್ಬದ ವ್ಲಾಗ್ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡಿ. ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆ್ಯಂಡ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮನೇಲಿ ಈ ಥರ ವಯಸ್ಸಾದವ್ರು ಇದ್ದರೆ ಕೆಲವೊಬ್ರು ಮಲ್ಕೊಂಡ್ಬಿಡ್ತಾರೆ, ಬಟ್ ನಮ್ಮ ಅಜ್ಜಿ ಹಂಗಲ್ಲ, ಫುಲ್ಲು.